ಬಂಧುಗಳೇ ನಮಸ್ಕಾರ, ನಾನು ಶಿವರಾಜ್. ಇವತ್ತು ಪಟ್ಟಣಕೋಡಿಯ ಒಂದು ಗ್ರಾಮದಲ್ಲಿ ಒಬ್ಬರು ಕಲಾವಿದ ಇದ್ದಾರೆ. ಅವ ಯಾವ ರೀತಿ ಅವರು ಯಾವ ರೀತಿಯಾಗಿ ಅದನ್ನ ಕಲೆಗಳನ್ನ, ಮನುಷ್ಯರನ್ನ, ಹಾಡುಗಳನ್ನ ಇತ್ಯಾದಿ ಒಂದು ವಸ್ತುಗಳನ್ನ ಯಾವ ರೀತಿ ಸೇಮ್ ರಿಯಾಲಿಟಿ ಬರುವಂತೆ ಒಂದು ಕ ಚಿತ್ರಿಸಿದ್ದಾರೆ. ಅದರ ಬಗ್ಗೆ ನಿಮ್ಗೆ ತೋರಿಸಿ ನೋಡಿ. ಹುಟ್ಟು ಆಕಸ್ಮಿಕವಾದರೂ ಸಾವು ಚರಿತ್ರೆಯಾಗಿರಬೇಕು. ಈ ಮನುಷ್ಯನ ಜೀವನದಲ್ಲಿ ನಾವು ಹೇಗೆ ಬದುಕ್ತೀವಿ ಅನ್ನೋಕ್ಕಿಂತ ಎಷ್ಟು ದಿವಸ ಬದುಕ್ತೀವಿ, ಹಾಗೆ ಯಾವ ರೀತಿ ಬದುಕ್ತೀವಿ ಅನ್ನೋದನ್ನು ಬಹಳ ಮುಖ್ಯವಾಗಿದೆ. ಅಂತಹ ಅಪರೂಪದ ವ್ಯಕ್ತಿಗಳಲ್ಲಿ ಇವತ್ತು ಪಟ್ಟಣಕುಣಿಯ ಗ್ರಾಮದ ಈ ಒಂದು ವ್ಯಕ್ತಿಯ ಕಲೆ ನೋಡಿದರೆ ಬಹುಶಃ ಗೊತ್ತಾಗುತ್ತದೆ. ಸರಿ,
ನಮ್ಮ ಹೆಸರು ಕುಮಾರ್ ಬಾಬು ಗಸ್ತಿ ಅಂತ ಹೇಳ್ರಿ, ಪಟ್ಟಣಕುಡಿ.
ಪಟ್ಟಣಕೋಡಿ.
ಹ್ಞೂ, ಪಟ್ಟಣಕುಡಿ.
ನೀವು ಎಷ್ಟು ವರ್ಷದಿಂದ ಇದು ಕೆಲಸ ಮಾಡ್ತೀರಿ?
ನಾವು ಸುಮಾರು ಒಂದು ಹದಿನೆಂಟು ವರ್ಷ ಆಯ್ತು ಇದ್ರೊಳಗೆ ಸಿಮೆಂಟ್ದಲ್ಲಿ ಕೆಲಸ ಮಾಡ್ತೇವೆ.
ಹಾಂ
ಇದಕ್ಕಿಂತ ಮುಂಚಿತ ನಾವು ಕಣೇರಿ ಮಠ, ಆಲ್ಮಟ್ಟಿ.
ಹಾಂ ರೀ.
ಕಣೇರಿ ಮಠದ ಹದಿನೈದು ವರ್ಷ ನಾವು ಸರ್ವಿಸ್ ಮಾಡಿದೇವೆ ರೀ. ಈಗ ಒಂದು ಎರಡು ಮೂರು ವರ್ಷ ಆಯ್ತು ನಾವು ಸ್ವಂತಾಗಿ ನಮ್ಮದೇ ಓನ್ ಆದಂಥ ಏಕದಂತ ಆರ್ಟ್ ಕ್ರಿಯೇಷನ್ ಅಂತ ಒಂದು ಟೀಮ್ ಐತಿ ನಮ್ಮದು.
ಟೀಮ್ದು ಹಾಂ ರೀ.
ಹಾಂ,
ಟೀಮ್ ಟೀಮ್ದಾಗ ಎಷ್ಟು ಜನ ಇದಾರೆ ನೀವು?
ಸುಮಾರು ಒಂದು ಐದಾರು ಜನ ಹುಡುಗರು.
ಹಾಂ, ಈ ಒಂದು ಮೂರ್ತಿ ಅಥವಾ ಒಂದು ಏನು ಮಾಡಿದಾರಲ್ಲ ರೀ, ಅದು ಎಷ್ಟು ಎಷ್ಟು ದಿವ್ಸ ತೊಗೋತೀರಿ ನೀವು?
ಅದು ವರ್ಕ್ಮನ್ಶಿಪ್ ಮ್ಯಾಗ ಇರ್ತೈತೆ ರೀ. ಈಗ ಸಿಂಪಲ್ ವರ್ಕ್ ಮಾಡ್ಬೇಕು, ಇದು ಕಮ್ಮಿ ಇಲ್ಲ ಅಂದ್ರೆ ಒಂದು ಹದಿನೈದು ದಿನ ಆಗ್ತೈತೆ ರೀ.
ಹಾಂ ಹಾಂ
ಆಮೇಲೆ ಜರ ಹೆವಿ ವರ್ಕ್ ಡಿಸೈನ ಇಂಥವೆಲ್ಲ ಏನಾರು ಇತ್ತಂದ್ರೆ ಅದಕ್ಕೆ ಒಂದು ತಿಂಗ್ಳ ಮಟ್ಟ ಆಕೈತೆ ರೀ.
ಹಾಂ.
ವರ್ಕ್ಮನ್ಶಿಪ್ ಯಾವ ರೀತಿ ಇದೆ ಆ ರೀತಿ ಅದ್ರ ಟೈಮಿಂಗ್ ಇರುತ್ತೆ.
ಈಗ ನೀವು ಮೂರ್ತಿಗಳು ನಿಮ್ಗೆ ಯಾವ್ರವ್ರಿಂದ ಬೇಡಿಕೆ ಬರ್ತಾವೆ ರೀ? ಕ
ಸುಮ್ಮನೆ ಆಲ್ ಓವರ್ ಇಂಡಿಯಾದಾಗ ಎಲ್ಲ ಕಡೆಯಿಂದ ಬರ್ತದೆ.
ಆಲ್ ಇಂಡಿಯಾ ನಿಮ್ಮ ಆನ್ಲೈನ್?
ಎಲ್ಲ ರಾಜ್ಯದಿಂದ ಬರ್ತದೆ, ಆನ್ಲೈನ್ದಾಗ ಬರ್ತದೆ ರೀ.
ಹಾಂ, ಈ ಫೋನ್ ಮುಖಾಂತರ ನೀವು ಆರ್ಡರ್ ಕೊಟ್ರೆ ಅವ್ರಿಗೆ ಕೊಡ್ತೀರಿ?
ಹಾಂ, ಆರ್ಡ್ರ್ ಕೊಟ್ಟರೆ ನಾವು ಅವ್ರಿಗೆ ಕಳ್ಸಿ ಕೊಡ್ತೇವೆ.
ಅವ್ರು ಯಾವ್ದು ಬೇಕಾದ ಮೂರ್ತಿ ಒಂದು ಸ್ಕೆಚ್ ಕಳ್ಸ್ರೆ?
ಅವ್ರು ಅವ್ರ ವರ್ಕ್ ಯಾ ಫೋಟೋ ಯಾವ್ದು ಕಳಿಸ್ತಾರೆ ಅದನ್ನು ವರ್ಕ್ ನಾವು ಮಾಡಿ ಕಳಿಸ್ತೇವೆ.
ಹಾಂ ಹಾಂ, ದೊಡ್ಡ ದೊಡ್ಡ ಮೂರ್ತಿ ಎಲ್ಲ ಮಾಡ್ತೀರಿ?
ಹಾಂ, ದೊಡ್ಡ ಮೂರ್ತಿ ಮಾಡ್ತೇವೆ.
ಹಾಂ, ನೀವು ವಿದ್ಯಾ ರೀ ಎಲ್ಲಿ ಕಲ್ತಿರಪ್ಪ ಎಲ್ಲ ರೀ?
ನಮ್ದು ಸಂಕೇಶ್ವರದಲ್ಲಿ ಒಂದು ಎರಡು ವರ್ಷ ಆಯ್ತು ರೀ.
ಹಾಂ.
ಅಲ್ಲಿಂದ ರಾಯಬಾಗದಲ್ಲಿ ಒಂದು ನಾಲ್ಕು ವರ್ಷ ಆಯ್ತು ರೀ. ಅಲ್ಲಿಂದ ಬಿ ಜಿ ಗುಲ್ಬರ್ಗ ಯೂನಿವರ್ಸಿಟಿ ಅಲ್ಲಿ ಮಾಡಿದ್ದೇವೆ.
ಹಾಂ, ಇದೆಲ್ಲ ನೀವು ಅಲ್ಲಿ ಕಲ್ತ ಈಗ?
ನಾ ಆ್ಯಕ್ಚುಲಿ ನಾ ಪೇಂಟಿಂಗ್ದಾಗ ಕಲ್ತಿದ್ದೆ, ಆರ್ಟ್ ಮಾಸ್ಟರ್, ಡ್ರಾಯಿಂಗ್ ಟೀಚರ್ ಕಲ್ತಿದ್ದಾರೆ.
ಹಾಂ ಹಾಂ, ಡ್ರಾಯಿಂಗ್.
ಇದು ನಮ್ಮ ಹಾಬಿಯಿಂದ ಇದನ್ನು ಮಾಡಕತ್ತೇವೆ ನಾವು.
ಹಾಂ ಹಾಂ
ಅದಕ್ಕೆ ಡ್ರಾಯಿಂಗ್ ಒಂದು ಸ್ವಲ್ಪ ಅದಕ್ಕೆ ಇದಕ್ಕೆ ಅನುಕೂಲ ಆಗುತ್ತೆ. ಅದರ ಅನಾಟಮಿಗೆ ಎಲ್ಲ ಡ್ರಾಯಿಂಗ್ದಿಂದ ನಮಗೆ ತುಂಬ ಅನುಕೂಲ ಆಯ್ತು.
ಹಾಂ
ಬಟ್ ಇದು ನಾವು ಇದು ನಮ್ಮ ಹಾಬಿಲಿ ಇದನ್ನ ಕಲ್ತೇವೆ. ನಾವು ಮಾಡಿದ ಫೀಲ್ಡ ಪೇಂಟಿಂಗ್ದಾಗ ಮಾಡಿದ್ರಿ.
ಹಾಂ,
ಅದೇ ಸ್ಟ್ಯಾಚ್ಯೂ ಅಂತ ನಮ್ದು ಆದಂಥ ಓನ್ ಇದರಿಂದ ನಾವು ಮಾಡೋಕ್ಕೆ ಶುರುವಾತ್ ಮಾಡಿದೆವು.
ಓಕೆ ರೀ. ನಿಮ್ಮದು
ನಮ್ದು ಬಿ ವಿ ಆಗೈತೆ, bachelor of visual art,
ನೀವು visual art. ತ ನೀವು ಇರಾಕ ಎಲ್ಲಿ ಇರ್ತೀರಿ? ಪಟ್ಟಣ ಕೊಡ್ಯಾಕ ರೀ?
Pattanakudi.
Okay, ತಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
ನಮ್ಮ ಎರಡು ನಂಬರ್ ಅದಾವೆ ರೀ.
ಹಾಂ
Nine double six five double three six three nine five ಒಂದು ಐತ್ರಿ.
ಹಾಂ
Double nine four five two double nine eight two zero ಇದೊಂದು ಐತಿ.
ಓಕೆ.
ನಿಮ್ಮ ಯೂಟ್ಯೂಬ್ ಮುಖಾಂತರ ಯಾರ್ಯಾರು ನೋಡ್ತಾ ಇದಾರೆ, ಅವ್ರಿಗೆ ಯಾರ್ಯಾಗಾದ್ರೆ ಈ ರೀತಿ ಮೂರ್ತಿಗಳು ಮಾಡ್ಬೇಕಾದ್ರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು ರೀ ತಾವು. ನಾವು ಒಳ್ಳೆ ರೀತಿಯಾದಂಥ ಒಂದು ನಾವು ವರ್ಕ್ಗಳನ್ನು ಮಾಡಿ ಕೊಡ್ತೇವೆ.
ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.